ಪುಣ್ಯ ಸ್ಮರಣೆ ಪೂಜೆ ಆಗಿದೆ ಇವತ್ತಿನ
ಈ ಪುಣ್ಯ ಸ್ಮರಣೆ ಅಂತೂ
ತಾಳಿ ತಾಳಿ ಸೈಲೆಂಟ್. ಏ ಇರೋಣ ಆಯ್ತು.
ವರ್ಷ ವರ್ಷ ಇದು ವಿಜೃಂಭಣೆಯಿಂದ ನಡೀತಿದೆ ಅಂತ ಹೇಳಿದ್ರೆ ಅದಕ್ಕೆ ಅಭಿಮಾನಿಗಳ ಕಾರಣ. ಈ ಒಂದು ಶ್ರೇಯಸ್ಸು ಅವ್ರಿಗೆ ಸೇರಬೇಕು. ನಮ್ಮ ಜೊತೆ ಸರ್ಕಾರದವರು ಇದ್ದು ಏನೇನು ಮಾಡಬೇಕು, ಇನ್ನೂ ಕೆಲಸಗಳು ಸ್ವಲ್ಪ ಬಾಕಿ ಇದೆ, ಅದನ್ನೆಲ್ಲ ಮಾಡಿಸ್ತಾರೆ. ಅದೆಲ್ಲ ಮಾಡಿದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ, ನಿಮಗೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲನೂ ಒಂದು ಪ್ರ ಪ್ರೋಗ್ರಾಮ್ಗಳೆಲ್ಲ ಹಾಕ್ಕೊಂಡಿದ್ದಾರೆ, ಅದನ್ನೆಲ್ಲ ಮಾಡ್ತಾರೆ. ಸೊ ಹೀಗೆ ಆಗಲೇ ಹೇಳ್ದಂಗೆ ಇದನ್ನು ನಡೆಸ್ಕೊಂಡು ಹೋಗೋ ಭಾರ ನಿಮ್ಮೆಲ್ರದ್ದು ಅಷ್ಟೇ ಕೇಳ್ಕೊಳ್ಳೋದು. ಎಲ್ಲರೂ ಚೆನ್ನಾಗಿರಬೇಕು, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ, ತಂದೆ ತಾಯಿಯಿಂದ ಚೆನ್ನಾಗಿ ನೋಡ್ಕೊಳ್ಳಿ. ಅವರ ಆಶೀರ್ವಾದನೇ ನಮ್ಮೆಲ್ರಿಗೂ ಶ್ರೀರಕ್ಷೆ. ಇಷ್ಟೇ ನಾನು ನಿಮಗೆಲ್ಲ ಕೇಳ್ಕೊಳ್ಳೋದು. ಚೆನ್ನಾಗಿರಿ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ, ನೀವುಗೆಲ್ರೂ ಹೆಸರು ಮಾಡ್ಕೊಳ್ಕೋಬೇಕು. ಅಬ್ಬಾ, ಇಂಥವ್ರು ಇಂಥ ಅಭಿಮಾನಿಗಳು ಇದು ಇದನ್ನು ಅಚೀವ್ ಮಾಡಿದ್ದಾರೆ ಅನ್ನೋ ಒಂದು ಹೆಮ್ಮೆನ ನೀವು ಪಡಿಬೇಕು. ಅದು ನಮ್ಮ ಆಸೆಪ್ಪ.
Madam Madam, ನೀವು ಹಿರಿಯ ನಟಿ.
Thank you.
ಇವತ್ತು ಚಿತ್ರರಂಗ ಆ, ಒಬ್ಬ ಯಜಮಾನ ಇಲ್ದರ ರೀತಿನಲ್ಲಿ ಆಗಿದೆ, ಸೂತ್ರದಂತ ಗಾಳಿಪಟದ ರೀತಿ ಆಗಿದೆ ಅಂತ ಹೇಳ್ತಾರೆ. ಇವತ್ತಿನ ಪರಿಸ್ಥಿತಿ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್, ಫಿಲ್ಮ್ ಫೀಲ್ಡ್ನ?
ಇದು ಕಾಲಚಕ್ರಪ್ಪ, ಬದಲಾ ಬದಲಾವಣೆ ಜಗದ ನಿಯಮ. ಅದು ಆಗ್ತಾ ಇರುತ್ತೆ, ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ, ನಡೀತಾ ಇರುತ್ತೆ. ಇದು ಜಗದಲ್ಲಿ ಎಲ್ಲ ನಡೆಯೋದೇ, ಯಾವುದು ನಮ್ಮಿಂದ ಅಲ್ಲ. ಅವು ನಡೆಸೋದು ಅವನು, ನೋಡ್ಕೊಳ್ಳೋನು ಅವನು. ಸೊ ಆ ಭಗವಂತನೇ ಎಲ್ಲನೂ ನೋಡ್ಕೋತಾನೆ. ಯಾರು ಏನು ಯೋಚನೆ ಮಾಡಬೇಡಿ.
ಅಲ್ಲ,
ನಮ್ಮ ಇಲ್ಲ ನಮ್ಮ ಒಂದು ನಂಬಿಕೆ, ನಮ್ಮ ಒಂದು ಇದು ದೇವ್ರ ಮೇಲೆ ಇದ್ದಾಗ ಎಲ್ಲವನ್ನು ಕೆಟ್ಟದಾಗಲಿ ಒಳ್ಳೆಯದಾಗಲಿ ಎಲ್ಲನೂ ಸರಿಪಡಿಸೋದು ಭಾರ ಅವನಿಗಿದೆ. ಯಾವಾಗ ನಾವು ಅವನ ಹತ್ರ ಕೇಳ್ಕೊತೀವಿ ಅದು ನಾವು ನಡೆಸ್ತಾನೆ.
ಆ ಕಲಾವಿದರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಯಜಮಾನಿಕೆ ತಗೊಳ್ಳಿಕ್ಕೆ ಫ್ಯಾನ್ಸ್ ವಾರ್ಗಳು ಜಾಸ್ತಿ ಆಗ್ತಾ ಇದೆ ಇವತ್ತಿನ ದಿನ.
ಒಂದು ನಮ್ಮ ಫ್ಯಾನ್ಸ್ ಯಾರು ಹಾಗಿಲ್ಲಪ್ಪ, ಯಾರೂ ಎಲ್ಲನೂ ಒಳ್ಳೆ ಫ್ಯಾನ್ಸ್ಗಳು, ಎಲ್ಲ ಎಜುಕೇಟೆಡ್ ಫ್ಯಾನ್ ಫ್ಯಾ ಇದು ಅಭಿಮಾನಿಗಳಿದ್ದಾರೆ. ಸೊ ಅವ್ರು ಯಾರೂ ಬೇರೆ ರೀತಿಯಲ್ಲಿ ಯೋಚನೆ ಮಾಡುವಂಥ ಫ್ಯಾನ್ಗಳಲ್ಲ, ಒಳ್ಳೆ ದಾರಿನ ಹುಡುಕೋ ಫ್ಯಾನ್ ಫ್ಯಾನ್ ಇದು ಫ್ಯಾನ್ಗಳು ನಮ್ಮದು ಅಭಿಮಾನಿಗಳು. ಸೊ ಹಾಗಾಗಿ ಅಂಥದ್ದೇನೂ ನನಗೆ ಅನ್ನಿಸ್ಲಿಲ್ಲಪ್ಪ. ನಮ್ಮ ಅಭಿಮಾನಿಗಳು ಏನು ದೇ ಏನು ಹೇಳಬೇಕು, ನಮ್ಮ ಹೃದಯದಲ್ಲಿ ಅವರು ಸ್ಥಾನ ಗಳಿಸಿದ್ದಾರೆ, ಅವರ ಹೃದಯದಲ್ಲಿ ನಮ್ಮ ಯಜಮಾನರ ಸ್ಥಾನ ಗಳಿಸಿದ್ದಾರೆ. ಸೊ ಹಾಗಾಗಿ ಇದನ್ನು ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಅದು ನಿರಂತರ ಹಾಗಿದ್ದೇ ಇರುತ್ತೆ.
Thank you.
ಸರ್, ನೀವು
ಸ್ವಲ್ಪ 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 ಇರಿ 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 ಸ್ವಲ್ಪ ಸ್ವಲ್ಪ ಇರಿ.
ಸರ್ ಮಾತಾಡಿ. ಸರ್, ಪುಣ್ಯ ಇವತ್ತಿನ ಕಾರ್ಯಕ್ರಮ.
ಆ, ಅಮ್ಮ ಅವರು ಈಗಾಗಲೇ ಹೇಳಿದ್ದಾರೆ, ಹದಿನೈದು ವರ್ಷಗಳಾದವು, ಇದು ಹದಿನೈದನೇ ವರ್ಷದ ಪುಣ್ಯಸ್ಮರಣೆ. ಆಮ್, ಅಭಿಮಾನಿಗಳು ಪ್ರತಿ ವರ್ಷ ಎರಡು ಬಾರಿ ಆ, ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾರೆ, ನಮ್ಮ ಜೊತೆಲಿರ್ತಾರೆ. ಆ, ಅವರ ಹುಟ್ಟುಹಬ್ಬ ಹಾಗೆಯೇ ಅವರ ಪುಣ್ಯಸ್ಮರಣೆಯನ್ನು ತುಂಬ ವಿಜೃಂಭಣೆಯಿಂದ, ಜೊತೆಗೆ ತುಂಬ ಸಕಾರಾತ್ಮಕವಾಗಿ, ಅರ್ಥಪೂರ್ಣವಾಗಿ ಆ, ನಡೆಸ್ತಾರೆ. ಆ, ನಿಜಕ್ಕೂ ಈ ನಮ್ಮ ಎಲ್ಲ ಅಭಿಮಾನಿಗಳಿಗೆ ನಾನು ಅಪ್ಪ ಅವ್ರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ನಿಮ್ಗೊಂದು ಪ್ರಶ್ನೆ. ಈ ಬಾಸಿಸಮ್ ಮಾಸಿಸಮ್ ಒಂದು ವಾರ್ ಶುರುವಾಗಿದೆ ಸರ್ ಈಗ ಒಂದು ವಾರದಿಂದ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬಾ ಇದಾಗಿದೆ. ಸೊ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನನಗೆ ಮಾಸ್ ಹೀರೋ ಒಬ್ಬರೇ, ನನಗೆ ಅಪ್ಪ ಅವರು. ಸಾಹಸ ಸಿಂಹ dr vishnuvardhan ಅಲ್ವಾ ರಜಾ?
ಸರ್, ಇನ್ನೇನು ಕೇಳಂಗಿಲ್ಲ ಸರ್, ದಯವಿಟ್ಟು ದಯವಿಟ್ಟು ಇನ್ನೇನು ಕೇಳಲೇಬೇಡಿ ಸರ್, ಮುಗೀತು.
ಅಲ್ಲ ಅಲ್ಲ, ಇವ ಚಿತ್ರರಂಗದಲ್ಲಿ ಆಗ್ತಾ ಇರೋದು, ಸ್ಯಾಂಡಲ್ವುಡ್ ಅಲ್ಲಿ ಆಗ್ತಾ ಇರೋಂಥ ಪರಿಸ್ಥಿತಿ, ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರೋಂಥ ವಾರ್ಗಳು, ಆ ಅದ್ರ ಬಗ್ಗೆನೇ ಕೇಳಿ.
ಅದು ಜನಗಳಿಗೆ ಕೇಳಬೇಕು.
ಸರ್, ಹೇಳಿದ್ರಲ್ಲ ಸರ್, ಈಗ ಈಗ ಏನು ಹೇಳಿದ್ರು ಅದು ಅಷ್ಟೇ, ಇನ್ನೇನು ಕೇಳ.
ಮಾಸ್ ಏ ಅವರು
ನಮ್ಮ ಅಪ್ಪಾಜಿಯವರು
ಇರೋಣ ಆಯ್ತು.
ಹೇಳಿ ಸರ್.
ಅವ್ರು ಮಾತಾಡ್ತಾವ್ರೆ, ನಿಮ್ಗೆ
ಯಾವುದೇ ಥರದ ಈ ಥರದ ಒಂದು ಯುದ್ಧ ಆಗ್ಕೂಡ್ದು. ಯಾಕಂತಂದರೆ ಚಿತ್ರರಂಗ ಅಂತಂದರೆ ಅದರಲ್ಲಿ ಪ್ರತಿಯೊಬ್ಬ ಕಲಾವಿದರು ನಾವೆಲ್ಲರೂ ಒಂದೇ ಕುಟುಂಬದವರು. ಹಾಗಾಗಿ ಈ ಥರದ ಯುದ್ಧಕ್ಕೆ ಆ, ನಾವು ಅವಕಾಶ ಕೊಡಬಾರ್ದು. ಆದರೆ ಅಭಿಮಾನಿಗಳ ಪ್ರೀತಿ ಅವರು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ತೋರಿಸ್ಕೊಳ್ತಾರೆ. ಆ, ಅಭಿಮಾನಿಗಳಲ್ಲಿ, ಪ್ರತಿಯೊಬ್ಬ ಅಭಿಮಾನಿಗಳಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಚಿತ್ರರಂಗ ಒಂದೇನೆ, ನಾವೆಲ್ಲ ಕಲಾವಿದರು ಒಂದೇನೆ, ನಮ್ಮ ನಾವೆಲ್ಲರೂ ಎಲ್ಲ ಕನ್ನಡಿಗರು ನಾವು ಒಂದೇನೆ, ನಾವೆಲ್ಲರೂ ಒಂದೇ ಕುಟುಂಬದವರು. ಹಾಗಾಗಿ ಆದಷ್ಟು ಯುದ್ಧಗಳನ್ನು, ಹೋರಾಟಗಳನ್ನು ಕಮ್ಮಿ ಮಾಡಿ, ಪ್ರೀತಿಯನ್ನು ಬೆಳೆಸಿ, ಪ್ರೀತಿಯನ್ನು ಜಾಸ್ತಿ ಮಾಡಿ, ಅದರಿಂದ ನಮ್ಮ ಚಿತ್ರರಂಗ ಬೆಳೆಯುತ್ತೆ. ಆ, ಬೇರೆ ರಾಜ್ಯಗಳಿಗೂ ನಾವು ಮಾದರಿ ಆಗ್ತೀವಿ.
Okay sir, thank you sir.
ಧನ್ಯವಾದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.